ನಿರಾಶಂಗತಕ್ಲೇಶಂ ಕುರ್ವನಾಶಂ ಹರೇ ನಿಶಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಚಿತ್ರೈಃ ಪದೈಶ್ಚ ಗಂಭೀರೈರ್ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀಜಯತೀರ್ಥವಾಕ್ ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ. ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ತಪೋವಿದ್ಯಾವಿರಕ್ತ್ಯಾದಿಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂತಮಾಶ್ರಯೇ. ಅನವದ್ಯಾತ್ಮಚಾರಿತ್ರಂ ವಾದಿಖದ್ಯೋತಭಾಸ್ಕರಂ ವಿದ್ಯಾಮಾನ್ಯಗುರುಂ ವಂದೇ ವಿದ್ಯಾವಿದ್ಯೋತಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಚಾತುರ್ಮಾಸ್ಯ ವ್ರತಕಾಲ ಭಗವದಾರಾಧನೆಯ ವಿಶೇಷ ಕಾಲ. ಬುಧೋಭಿಧಾನಂ ಶ್ರವಣಂ ಬುಧೇತರಃ ಧ್ರುವಂ ವಿದಧ್ಯಾದ್ ವಿಮುಮುಕ್ಷುರಾತ್ಮನಃ ಯತಿರ್ವಿಶೇಷಾತ್ ಅಂತ ಒಂದು ಮಾತು. ಆ ನಿಯಮದಂತೆ ಇವತ್ತು ಚಾತುರ್ಮಾಸ್ಯ ವ್ರತಕಾಲದಲ್ಲಿ ಶಾಸ್ತ್ರಪಾಠ ಪ್ರವಚನಗಳು ವಿಶೇಷವಾಗಿ ನಡೆಯಬೇಕು ಅನ್ನೋ ಹಿನ್ನೆಲೆಯಲ್ಲಿ ಶ್ರೀಮದ್ ಆಚಾರ್ಯರು ನಮಗೆ ಕೊಟ್ಟಿರತಕ್ಕಂತಹ ಒಂದು ಗ್ರಂಥ ಅನುವ್ಯಾಖ್ಯಾನ ಗ್ರಂಥ. ಅದರ ಪ್ರವಚನವನ್ನು ಯಥಾಮತಿ ಮಾಡಲಿಕ್ಕೆ ಪ್ರಯತ್ನಿಸ್ತಾ ಇದ್ದೇವೆ. ನಮ್ಮ ಬದುಕು ಸಾರ್ಥಕವಾಗಬೇಕು ಅಂತಿದ್ರೆ, ಅದರಲ್ಲೂ ವಿಶೇಷವಾಗಿ ಬ್ರಾಹ್ಮಣರಾದವರು, ಬ್ರಾಹ್ಮಣಸ್ಯ ಚ ದೇಹೋಯಂ ಕ್ಷುದ್ರಕಾಮಾಯ ನೇಷ್ಯತೆ ಕೃಚ್ಛ್ರಾಯ ತಪಸೇ ಚೇಹ ಪ್ರೇತ್ಯ ಅನಂತ ಸುಖಾಯ ಚ.
ಬ್ರಾಹ್ಮಣರಾಗಿ ಬಂದ ಬಳಿಕ ಇಲ್ಲಿ ತಪಸ್ಸನ್ನು ಮಾಡಬೇಕಂತೆ. ಇದು ಶ್ರುತಿ ಸ್ಮೃತಿಗಳು ನಮಗೆ ಕೊಟ್ಟಿರತಕ್ಕಂತಹ ಆದೇಶ. ನಮ್ಮ ಬದುಕು ಸಾರ್ಥಕವಾಗುವುದು ಯಾವಾಗ? ತಪಸ್ಸು ಮಾಡಬೇಕು. ತಪಸ್ಸು ಯಾವುದು? ಕೃಚ್ಛ್ರ ಚಾಂದ್ರಾಯಣಾದಿ ವ್ರತಗಳು, ಅದು ಒಂದು ತಪಸ್ಸು. ಚಾತುರ್ಮಾಸ್ಯ ಕಾಲದ ಶಾಖವ್ರತಾದಿಗಳೇನಿದ್ದಾವಲ್ಲ, ಇವು ಒಂದು ಬಗೆಯ ತಪಸ್ಸು. ಏಕಾದಶಿ ಆದಿ ಉಪವಾಸಗಳು, ಅದು ಒಂದು ಬಗೆಯ ತಪಸ್ಸು. ಇನ್ನೊಂದು ತಪಸ್ಸು ಸ್ವಾಧ್ಯಾಯ ಪ್ರವಚನೆ ಏವೇತಿ ನಾಕೋ ಮೌದ್ಗಲ್ಯ ತದ್ಧಿ ತಪಃ ತದ್ಧಿ ತಪಃ. ಸ್ವಾಧ್ಯಾಯ ಪ್ರವಚನ, ಪಾಠ ಪ್ರವಚನಗಳು. ನಾವೆಲ್ಲ ನಮ್ಮ ನಮ್ಮ ಗೋತ್ರೋಚ್ಚಾರಣೆ ಮಾಡ್ತೇವೆ. ವಿಶ್ವಾಮಿತ್ರ ಗೋತ್ರದವರು, ಭಗ ಭಾರದ್ವಾಜ ಗೋತ್ರದವರು, ಗೌತಮ ಗೋತ್ರದವರು, ಅತ್ರಿ ಗೋತ್ರದವರು ಅಂತ ಹೇಳಿಕೊಂಡು. ಯಾಕೆ ಇವತ್ತಿಗೂ ಅವರನ್ನು ನೆನಪಿಸ್ಕೊಳ್ತಾ ಇದ್ದೇವೆ? ಯಾರವರು? ನಮ್ಮ ಪೂರ್ವಜರು. ಅವರು ಮಾಡಿದ ತಪಸ್ಸಿನಿಂದಾಗಿ ಇವತ್ತಿಗೂ ನಾವು ಅವರನ್ನು ನೆನಪಿಸ್ಕೊಳ್ತಾ ಇದ್ದೇವೆ. ಅವರ ಹೆಸರನ್ನೆತ್ತಬೇಕು ಅಂತಿದ್ರೆ, ಆ ಅಧಿಕಾರ ಪ್ರವೃತ್ತಿ ಬೇಕು ಅಂತಾದರೆ, ಪ್ರಾಪ್ತಿ ಆಗಬೇಕು ಅಂತಾದರೆ ನಾವೊಂದಿಷ್ಟು ತಪಸ್ಸನ್ನು ಮಾಡಬೇಕು. ಕಾಡಿಗೆ ಹೋಗಿ ಮಾಡುವ ತಪಸ್ಸು ನಮ್ಮಿಂದ ಸಾಧ್ಯ ಇಲ್ಲ. ಮನೆಯೊಳಗೇ ಉಳುಕೊಂಡು ಮಾಡಬಹುದಾದ ತಪಸ್ಸನ್ನು ತೋರಿಸಿಕೊಟ್ಟಿದ್ದಾರೆ. ಅದು ಈ ಸ್ವಾಧ್ಯಾಯ ಪ್ರವಚನ, ವೇದಾಧ್ಯಯನ, ಅವುಗಳ ಪ್ರವಚನ. ತಿಳಿದದ್ದನ್ನು ಮತ್ತೊಬ್ಬರಿಗೆ ತಿಳಿ ಹೇಳಬೇಕು. ನಮ್ಗೆ ಯಾವುದು ತಿಳಿದಿಲ್ಲ ಅದನ್ನು ತಿಳಿದವರ ಬಳಿ ಹೋಗಿ ತಿಳಿಬೇಕು. ಈ ತಪಸ್ಸು ಯಾಕೆ? ಮೋಕ್ಷವನ್ನು ಪಡೆಯಲಿಕ್ಕೆ. ಏನು ಮೋಕ್ಷ ಅಂತಂದರೆ ದುಃಖದ ಸಂಪರ್ಕವೇ ಇಲ್ಲದಿರತಕ್ಕಂತಹ ಸುಖ. ಎಲ್ಲರ ಬಯಕೆ ಸುಖಮೇವ ಮೇ ಸ್ಯಾತ್ ದುಃಖಂ ಮನಾಗಪಿ ಮಾಭೂತ್. ಪ್ರತಿನಿತ್ಯ ನಮಗೆ ಸುಖ ಸಂತೋಷಗಳೇ ಬೇಕು, ಕಷ್ಟ ನೋವು ದುಃಖಗಳು ಯಾವತ್ತೂ ಬೇಡ. ಇದು ಸಂಸಾರಾವಸ್ಥೆ. ಇಲ್ಲಿ ಅಂತಹ ಸುಖ ಸಿಗೋದಿಲ್ಲ. ಸುಖಸ್ಯಾನಂತರಂ ದುಃಖಂ, ದುಃಖಸ್ಯಾನಂತರಂ ಸುಖಂ. ನಾವು ಬಯಸುವ ಸುಖದ ಹಿಂದೆ ಮುಂದೆ ದುಃಖವೇ ಇದೆ. ರಾತ್ರಿ ಹಗಲುಗಳು ಹೇಗೆ ಒಂದರ ಬೆನ್ನ ಹಿಂದೆ ಇನ್ನೊಂದು ಬಂದೇ ಬರತ್ತೆ.
ಚಕ್ರಾರ ಪಂಕ್ತಿರಿವ ಗಚ್ಚತಿ ಭಾಗ್ಯ ಪಂಕ್ತಿ. ಚಕ್ರದ ಅರ ಒಮ್ಮೆ ಕೆಳಮುಖವಾಗತ್ತೆ, ಇನ್ನೊಮ್ಮೆ ಮೇಲ್ಮುಖವಾಗತ್ತೆ. ಪರಿಪೂರ್ಣ ಮೇಲ್ಮುಖವಾಯಿತು, ಇನ್ನು ಮುಂದೆ ಅದು ತಿರುಗಿದರೆ ಮುಂದೇನು? ಕೆಳಗೆ ಬರಬೇಕು. ಸಂಸಾರಾವಸ್ಥೆಯಲ್ಲಿ ನಾವು ಏನು ಸುಖವನ್ನುಂಡರೂ ಕೂಡ ಅದರ ಹಿಂದೆ, ಅದರ ಮುಂದೆ ದುಃಖ ಇದ್ದದ್ದೇ. ನಮಗದು ಬೇಡ, ಸುಖ ಮಾತ್ರ ಬೇಕು. ಜ್ಞಾನಿಗಳಂದರು ಹೌದು, ಅಂತಹದ್ದು ಒಂದು ಇದೆ. ಈಗ ನಮಗೆ ಸಿಗುವಂತಹದ್ದು ವೈಷಯಿಕ ಸುಖ. ಹಾಲನ್ನು ಕುಡಿದ್ವಿ, ಹಾ ಆನಂದ ಆಯ್ತು, ಸಂತೋಷ ಆಯಿತು. ಹಣ್ಣನ್ನು ತಿಂದ್ವಿ, ಸಂತೋಷ ಆಯಿತು, ಆನಂದ ಆಯಿತು. ಇದು ಹೊರಗಿಂದ ಬಂದದ್ದು. ತಿಂದದ್ದು ಖರ್ಚಾಗುವಾಗ ಆನಂದವು ಹೊರಟು ಹೋಯಿತು. ಅಲ್ಲ, ಜೀವನ ಸ್ವರೂಪದಲ್ಲಿಯೇ ಸಚೇತನರು ಹೌದು ಅಂತಾದರೆ ಚೇತನರಲ್ಲಿಯೇ ಸುಖ, ಸಂತೋಷ, ಆನಂದ, ಜ್ಞಾನ ಇದೆ. ಪ್ರಕೃತಿಯ ಸಂಪರ್ಕದಿಂದಾಗಿ ಇವತ್ತದು ಮುಚ್ಚಿ ಹೋಗಿದೆ. ಇದ್ದದ್ದು ಏನಾಗಿದೆ? ಮುಚ್ಚಿ ಹೋಗಿದೆ. ಇದ್ದದ್ದು ಹೊರಗೆ ಕಾಣ್ತಾ ಇಲ್ಲ, ಅನುಭವಕ್ಕೆ ಬರ್ತಾ ಇಲ್ಲ. ಏನು ಮಾಡಬೇಕು? ಆ ಕವರನ್ನು ತೆಗಿಬೇಕು, ಆ ಕವಚವನ್ನು ದೂರ ಮಾಡ್ಕೋಬೇಕು. ಇದ್ದದ್ದು ಪರಿಪೂರ್ಣವಾಗಿ ಅಭಿವ್ಯಕ್ತವಾಗಿ ಪ್ರಾರಂಭ ಆಗತ್ತೆ. ಆ ಕವಚ ಒಮ್ಮೆ ಹೊರಟು ಹೋಯಿತು ಅಂತಂದರೆ ಪ್ರಕೃತಿಯ ಸಂಬಂಧ ಒಮ್ಮೆ ಹೊರಟು ಹೋಯಿತು ಅಂತಂದರೆ ಮತ್ತದು ಯಾವತ್ತೂ ಪುನಃ ಬರೋದಿಲ್ಲ. ನಾವೇ ಅದನ್ನು ತೆಗಿಲಿಕ್ಕೆ ಬರೋದಿಲ್ಲ. ಅದನ್ನು ತೆಗಿಬೇಕು ಯಾರು? ಭಗವಂತ ತೆಗಿಬೇಕಷ್ಟೆ. ಯಾಕೆ? ಆ ಪ್ರಕೃತಿಗೂ ನಿಯಾಮಕನಾದವನು ಯಾರಿದ್ದಾನಲ್ಲ ಅವನಷ್ಟೇ ಇದನ್ನು ತೆಗಿಲಿಕ್ಕೆ ಸಮರ್ಥ. ಕೆಸರಲ್ಲಿ ಮುಳುಗಿದ ಒಬ್ಬ ವ್ಯಕ್ತಿ ಅಲ್ಲಿಂದ ಹೊರಬರಬೇಕು. ಏನು ಮಾಡಬೇಕವ? ಹೊರಬರಬೇಕು ಅನ್ನುವ ಪ್ರಯತ್ನ, ಅಲ್ಲೇ ಕೊಸರಾಡ್ತಾ ಇರ್ತಾನೆ. ಏನಾಗತ್ತೆ ಇದರಿಂದಾಗಿ? ಇನ್ನಷ್ಟು ಇನ್ನಷ್ಟು ಒಳಗೆ ಹೋಗ್ತಾ ಇರ್ತಾನೆ. ಇಲ್ಲ, ಇನ್ನೊಬ್ಬನ ಪ್ರಯತ್ನ ಸಹಕಾರ ಬೇಕು. ಆ ಇನ್ನೊಬ್ಬನ ಸಹಕಾರ ಬೇಕು, ಹೌದು. ಆ ಇನ್ನೊಬ್ಬ ಎಲ್ಲಿದ್ದಾನೆ? ಅವನು ಕೆಸರಲ್ಲೇ ಇದ್ದಾನೆ. ಅವನು ನಮ್ಮನ್ನು ಹಿಡಿದು ಎತ್ತಿದ ಅಂದರೆ ಏನಾಗತ್ತೆ? ನಮ್ಮ ಭಾರಕ್ಕೆ ಅವನು ಕುಸಿತಾನೆ, ಜೊತೆಗೆ ನಾವು ಒಳಗೆ ಸೇರ್ಕೊಂಡ್ಬಿಡ್ತೇವೆ. ಹೊರಬರಬೇಕು ಹೇಗೆ? ಯಾರು ಕೆಸರಲ್ಲಿ ಇಲ್ಲ, ಅಲ್ಲಿಂದ ಹೊರಗೆ ನಿಂತಿದ್ದಾನೆ, ಅವನು ಸಹಾಯ ಮಾಡಿದ ಅಂತಂದರೆ ಹೊರಬರ್ಲಿಕ್ಕಾಗತ್ತೆ. ಎಲ್ಲರೂ ಜೀವರು ಪ್ರಕೃತಿಯ ಬಂಧನಕ್ಕೊಳಗಾದವರು, ಪರಸ್ಪರ ಇಲ್ಲ, ಸಾಧ್ಯ ಇಲ್ಲ. ಪ್ರಕೃತಿಯಿಂದ ಹೊರಗೆ ನಿಂತಂತಹವ ಪ್ರಕೃತಿಗೂ ನಿಯಾಮಕನಾಗಿರುವ ಭಗವಂತ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚಿತ್ ಜಗತ್ಯಾಂ ಜಗತ್. ಪ್ರಕೃತಿಗೂ ನಿಯಾಮಕನಾಗಿರುವವನು ಅವನು. ಅವನ ಸಹಕಾರ ಬೇಕು. ಅವನು ಯಾವಾಗ ನಮಗೆ ಅನುಗ್ರಹ ಮಾಡ್ತಾನೆ, ನಮ್ಮ ಮೇಲೆ ಪ್ರಸನ್ನ ಆದ ಅಂತಂದರೆ ಕರ ಹಿಡಿತಾನೆ, ಕೈ ಹಿಡಿತಾನೆ. ಅವನು ಪ್ರಸನ್ನನಾಗೋದು ಹೇಗೆ? ಜ್ಞಾನೀ ಪ್ರಿಯತಮಃ ಅಥೋ ಮೇ. ಜ್ಞಾನೀ ಪ್ರಿಯತಮಃ ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ. ಬಹುಜನ್ಮಗಳ ಸಾಧನೆ ಬಳಿಕ ಯಾರು ತತ್ವಜ್ಞಾನಿ ಇದ್ದಾನೆ ನನ್ನನ್ನು ಸೇರ್ತಾನೆ. ಅವನನ್ನು ಹೊಂದಿದ್ದರ ಲಾಭ ಏನು? ಆ ಬ್ರಹ್ಮ ಭುವನಾಲ್ಲೋಕಾಹ ಪುನರಾವರ್ತಿನೋರ್ಜುನ ಮಾಮುಪೇತ್ಯದ ಕೌಂತೇಯ ಪುನರ್ಜನ್ಮ ನ ವಿದ್ಯತೆ. ಇಲ್ಲಿ ಏನು ನಾವು ಪುಣ್ಯ ಕಾರ್ಯಗಳನ್ನು ಮಾಡಿ ಅದರ ಫಲವಾಗಿ ಒಳ್ಳೆಯ ಲೋಕಗಳನ್ನು ಪಡೆಯಬಹುದು, ಬ್ರಹ್ಮಲೋಕ ತನಕವೂ ಹೋಗಬಹುದು. ಆದರೆ ಕ್ಷೀಣೇ ಪುಣ್ಯೇ ಪುನಃ ಮರ್ತ್ಯಲೋಕಂ ವಿಶಂತಿ. ಆ ಪುಣ್ಯ ಖರ್ಚಾಯಿತು ಅಂತಂದರೆ ಮರಳಿ ಇಲ್ಲಿ ಬರಲೇಬೇಕು. ಕೃಷ್ಣ ಅಂತಾನೆ, ಮಾಮುಪೇತ್ಯತ ಕೌಂತೇಯ ಪುನರ್ಜನ್ಮ ನ ವಿದ್ಯತೆ. ನನ್ನ ಬಳಿಗೆ ಬಂದಿಂತಾದರೆ, ನನ್ನೂರಿಗೆ ಬಂದಿಂತಾದರೆ ಮತ್ತೆ ನೀನು ಮರಳಿ ಹೋಗುವ ಪ್ರಮೇಯ ಇಲ್ಲ. ಅದು ಮೋಕ್ಷ. ಅಲ್ಲಿ ಸ್ವರೂಪ ಆನಂದ ಆವಿರ್ಭಾವ. ಹಾಗಾದರೆ ಅದು ಸಿಗಬೇಕು ಅಂತಿದ್ರೆ ಏನಾಗಬೇಕು? ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ. ಭಗವಂತ ಪ್ರಿಯನಾಗುವುದು, ಸಂತುಷ್ಟನಾಗುವುದು ಯಾರ ಮೇಲೆ? ತತ್ವಜ್ಞಾನಿಯ ಮೇಲೆ. ಪರಾಪರ ತತ್ವಗಳ ವಿವೇಕ ಚೆನ್ನಾಗಿ ಅವನಿಗೆ ಇತ್ತು ಅಂತಂದರೆ ಭಗವಂತನಿಗೆ ಸಂತೋಷ ಆಗತ್ತೆ. ಆ ಜ್ಞಾನ, ಪರಾಪರ ತತ್ವಗಳ ಜ್ಞಾನ ಬರಲಿಕ್ಕೆ ನಮಗೆ ಇರುವ ಆಧಾರ ಯಾವುದು? ಅದು ವೇದಗಳು. ಸದಾಗಮೈಕ ವಿಜ್ಞೇಯಂ, ಭಗವಂತ ತಿಳಿಲಿಕ್ಕೆ ಇರತಕ್ಕಂತಹ ಒಂದೇ ಒಂದು ದಾರಿ ಆಗಮಗಳು, ನಿರ್ದುಷ್ಟವಾಗಿ ಇರತಕ್ಕಂತಹ ಆಗಮಗಳು. ವೇದಗಳು ಇರುವುದೇ ಅದಕ್ಕೋಸ್ಕರ. ವೇದೈಶ್ಚ ಸರ್ವೈಹಿ ಅಹಮೇವ ವೇದ್ಯ, ವೇದೈಶ್ಚ ಸರ್ವೈಹಿ ಅಹಮೇವ ವೇದ್ಯ. ಶ್ರುತಿಗಳೇ ಸಾರ್ತಾ ಇದ್ದಾವೆ. ಅದುಃಖಂ ಇತರತ್ ಸರ್ವಂ ಜೀವಾಯೇವತು ದುಃಖಿನಃ ತೇಷಾಂ ದುಃಖ ಪ್ರಹಾಣಾಯ ಶ್ರುತಿರೇಷಾ ಪ್ರವರ್ತತೆ. ಇರೋ ತತ್ವಗಳೇ ಮೂರು, ಜೀವ, ಜಡ, ಈಶಾ ಅಂತ.
ಈ ದುಃಖ ಅನ್ನೋದು ಯಾರಲ್ಲಿದೆ? ಜಡದಲ್ಲಿ ದುಃಖ ಇದೆಯಾ? ಇದ್ದದ್ದಾದರೆ ಅದು ಜಡ ಜಡ ಆಗೋದಿಲ್ಲ. ದುಃಖ ಇತ್ತು ಅಂತಂದರೆ ಅದು ಜಡ ಅಲ್ಲ. ಜಡ ಹೌದು ಅಂತಂದರೆ ದುಃಖ ಇಲ್ಲ. ಈಶನಲ್ಲಿರೋದು ಸಾಧ್ಯವೋ? ಯಾಕೆ? ದುಃಖ ಇದ್ದರೆ ಅವನು ಈಶನಲ್ಲ. ಈಶ ಹೌದು ಅಂತಂದರೆ ದುಃಖ ಇಲ್ಲ. ಲೋಕದಲ್ಲಿ ದುಃಖ ಅಂತ ಒಂದು ಉಂಟೋ ಇಲ್ಲೋ? ಯಾರಲ್ಲಿರ್ಬೇಕು ಹಾಗಾದರೆ? ಅದುಃಖ ಮಿತರ ಸರ್ವಂ ಜೀವ ಏವತು ದುಃಖಿನಃ. ಇರ್ಲಿ ದುಃಖ ಉಂಟೋ ಯಾರಿಗಾದರೂ? ದುಃಖ ಲವಲೇಶವೂ ಇರಬಾರದು. ಎಲ್ಲರ ಬಯಕೆ ದುಃಖ ಮನಾಗವೇ ಮಾಡಬಹುದು, ಯಾವತ್ತೂ ಬೇಡ, ಎಳ್ಳಷ್ಟು ಬೇಡ. ಹಾ, ಆ ದುಃಖ ಪ್ರಹಾಣಾಯ, ಜೀವರ ದುಃಖವನ್ನು ದೂರ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರವೇ ಶ್ರುತಿರೇಷ ಪರವರ್ತತಿ. ಎಲ್ಲ ವೇದಗಳು ಹೊರಟದ್ದು ಅದಕ್ಕೋಸ್ಕರ. ವೇದ ಶಬ್ದಕ್ಕೆ ವೇದಕ್ಕೆ ವೇದ ಅಂತ ಹೆಸರು ಬಂದದ್ದು ಯಾಕೆ? ವೇದಾಹ್ಯೇವ ಏನಂ ವೇದಯಂತಿ, ಅಸಾಧಾರಣವಾಗಿರತಕ್ಕಂತಹ ವೇದನ ಕರ್ಮ, ಅಸಾಧಾರಣನಾಗಿರುವ ಭಗವಂತನ ತಿಳಿಸ್ಕೊಡ್ತಾ ಇದೆ ಎಂಬ ಕಾರಣಕ್ಕೋಸ್ಕರ ಅವುಗಳಿಗೆ ವೇದ ಅಂತ ಹೆಸರು. ಬೇರೆ ದಾರಿ ಇಲ್ಲ, ಅದೊಂದೇ. ಹಾಗಾದರೆ ಏನು ಮಾಡಬೇಕು? ಭಗವಂತನ ತಿಳಿದರೆ ಅವನ ಪ್ರಸಾದ ಆಗತ್ತೆ. ಪ್ರಸಾದ ಆದರೆ ಈ ಸಂಸಾರದಿಂದ ನಮ್ಮನ್ನು ಅವನು ಮೇಲೆ ಎತ್ತಾನೆ. ಏ ಅಲ್ಲಿಗೆ ಹೋಗಿಬಿಟ್ರೆ ಮತ್ತೆ ದುಃಖದ ಲೇಷವೂ ಇಲ್ಲ, ಸಂಪರ್ಕವೇ ಇಲ್ಲ. ಅದಾಗಬೇಕು ಅಂದರೆ ಏನು ಮಾಡಬೇಕು? ಭಗವಂತನ ಪ್ರಸಾದ ಬೇಕು. ಪ್ರಸಾದ ಬೇಕು ಅಂತಂದರೆ ಜ್ಞಾನ ಬೇಕು. ಜ್ಞಾನ ಬೇಕು ಅಂತಂದರೆ ಅಧ್ಯಯನ ಮಾಡಬೇಕು. ವೇದಾಧ್ಯಯನಕ್ಕೆ ತೊಡಗೋಣ. ಜ್ಞಾನಿಗಳು ಅಥವಾ ಸಾಧಕರು ವೇದಾಧ್ಯಯನಕ್ಕೆ ಯಾಕೆ ತೊಡಗ್ತಾರೆ ಅಂತಂದರೆ ಇದಕ್ಕೋಸ್ಕರ. ವೇದವನ್ನು ನಾವು ಅಧ್ಯಯನ ಮಾಡಲಿಕ್ಕೆ ಹೋದಾಗ ನಮ್ಮ ಮತಿಯ ಸಾಮರ್ಥ್ಯ ಹಾಗೆ ಅಲ್ಲಿ ಯಥಾರ್ಥ ಜ್ಞಾನ ನಮಗೆ ಬರಬೇಕಾದ್ರೆ ಬದಲಾಗಿ ಅಯಥಾರ್ಥ ಜ್ಞಾನವೇ ಬರುವ ಸಂಭವ. ಯಾಕೆ? ಸಾಹಿತ್ಯ ಜ್ಞಾನ ಇಲ್ಲ ನಮಗೆ. ಶಬ್ದಗಳು ಅರ್ಥವನ್ನು ಯಾವ್ಯಾವ ಬಗೆಯಲ್ಲಿ ಹೊರಡಿಸ್ತಾವೆ ಅನ್ನೋದು ಗೊತ್ತಿಲ್ಲ, ಯಾವ್ಯಾವ ಬಗೆಯಲ್ಲಿ ಹೊರಡಿಸ್ತಾವೆ ಗೊತ್ತಿಲ್ಲ. ಹಾಗಾಗಿ ಏನಾಗತ್ತೆ? ಗೊಂದಲಗಳು ಬರ್ತಾವೆ. ಉದಾಹರಣೆಗೆ, ಅದರಲ್ಲೂ ವಿಶೇಷವಾಗಿ ಭಗವಂತರ ಬಗ್ಗೆ ಹೇಳುವಾಗ ನಮ್ಮ ಬುದ್ಧಿ ಏನು ಅಂತಂದರೆ, ಲೋಕದಲ್ಲಿ ನಾವು ಏನೆಲ್ಲ ಕಂಡಿದ್ದೇವೆ ಅದರ ಹಿನ್ನೆಲೆಯಲ್ಲಿಯೇ ನಮ್ಮ ಬುದ್ಧಿ ಓಡ್ತಾ ಇರತ್ತೆ. ಅದನ್ನು ದಾಟಿ ಆ ಕಡೆ ಚಿಂತನೆ ಮಾಡುವ ಸಾಮರ್ಥ್ಯ ನಮ್ಮ ಬುದ್ಧಿಗೆ ಇರೋದಿಲ್ಲ.
ವೇದ ಹೇಳ್ತಾ ಇರೋದು ಯಾರನ್ನು? ಭೌತಿಕ ಪದಾರ್ಥವನ್ನು ಅಲ್ಲ, ಅಲೌಕಿಕನಾಗಿರತಕ್ಕಂತಹ ಭಗವಂತನನ್ನು ಹೇಳೋದು, ಅಲೌಕಿಕನಾದ ಭಗವಂತನ ಹೇಳೋದು. ಹಾಗಾಗಿ ಅವನ ಬಗ್ಗೆ ಹೇಳುವಾಗ ಅಲೌಕಿಕವಾದ ಒಂದೇ ಒಂದು ವಸ್ತುವನ್ನು ನಾವು ನೋಡಿದ್ದಿಲ್ಲ, ಈ ತನಕ ನೋಡಿದ್ದಿಲ್ಲ. ಹಾಗಾಗಿ ಅವನ ಬಗ್ಗೆ ಹೇಳುವಾಗ ನಮಗಿಷ್ಟು ಗೊಂದಲಗಳು ಬರಲಿಕ್ಕೆ ಪ್ರಾರಂಭ ಆಗ್ತವೆ. ಉದಾಹರಣೆಗೆ ಒಂದು, ಅಣೋರಣೀಯಾನ್ ಮಹತೋ ಮಹೀಯಾನ್. ಅಣೋರಣೀಯಾನ್ ಮಹತೋ ಮಹೀಯಾನ್ ಅರ್ಥ ಏನು? ಭಗವಂತ ಅಣುವಿಗಿಂತಲೂ ಅಣುವಾಗಿದ್ದಾನೆ, ಮಹತೋ ಮಹೀಯಾನ್ ಮಹತ್ತಿಗಿಂತಲೂ ಕೂಡ ಮಹತ್ತಾಗಿದ್ದಾನೆ, ದೊಡ್ಡವನಾಗಿದ್ದಾನೆ. ಯಾವುದೋ ಒಂದು ಕಾಲಕ್ಕೆ ಅಣು, ಯಾವುದೋ ಒಂದು ಕಾಲಕ್ಕೆ ಮಹತ್, ಒಂದು ಕಾಲಕ್ಕೆ ನಿದ್ ನಿದ್ರಿಸಿಕೊಂಡಿದ್ದಾನೆ, ಇನ್ನೊಂದು ಕಾಲಕ್ಕೆ ಜಾಗೃತನಾಗಿದ್ದಾನೆ. ಹಾಗಲ್ಲ, ಯಾವಾಗ ಅವನು ಅಣುವಿಗಿಂತ ಅಣುವಾಗಿದ್ದಾನೋ ಅದೇ ಕಾಲಕ್ಕೆ ಅವನು ಮಹತ್ತಿಗಿಂತ ಮಹತ್ವವಾಗಿದ್ದಾನೆ. ಅರೆ, ಇದು ಹೇಗೆ ಸಾಧ್ಯ? ಯಾಕೆ ಲೋಕದಲ್ಲಿ ನಾವು ಕಂಡದ್ದು ಏನು? ಅಣುವಾದ ವಸ್ತು ಮಹತ್ತಾಗ ಸಾಧ್ಯ ಇಲ್ಲ, ಮಹತ್ತಾದ ವಸ್ತು ಅಣುವಾಗುವ ಸಾಧ್ಯ ಇಲ್ಲ. ಈ ರೀತಿ ಗೊಂದಲಗಳು ಬರಲಿಕ್ಕೆ ಪ್ರಾರಂಭ ಆಗ್ತದೆ. ಇದು ಒಂದಷ್ಟು ಗೊಂದಲಗಳು ಬಂದಾಗ ಹಾಗೋ ಹೀಗೋ ಅಂತ ಕೆಲವೊಮ್ಮೆ ಸಂಶಯ, ಇನ್ನು ಕೆಲವೊಮ್ಮೆ ವಿಪರೀತವಾದದ್ದೇ ನಿಶ್ಚಯ ಬಂದುಬಿಡತ್ತೆ. ವೇದ ಓದಿಯೂ ಕೂಡ ಉಪಯೋಗ ಇಲ್ಲ ಅಂತ ಆಗತ್ತೆ. ಅಥವಾ ತಪ್ಪಾಗಿ ಭಗವಂತನ ತಿಳಿದೆವು ಅಂತಂದರೆ, ಯಥಾರ್ಥವಾಗಿ ತಿಳ್ಕೊಳ್ಳದೆ ತಪ್ಪಾಗಿ ತಿಳ್ಕೊಂಡೆವು ಅಂತಂದರೆ ಅನರ್ಥವೇ ಇದೆ. ವೇದವನ್ನು ಓದುವಾಗ ಅರ್ಥ ಮಾಡಿಕೊಳ್ಳಿಕ್ಕೆ ಹೊರಟಾಗ ಇಂತಹ ಎಲ್ಲ ಗೊಂದಲಗಳು ಬರ್ತಾವೆ. ಇದನ್ನು ಮನಗಂಡ ವೇದವ್ಯಾಸ ದೇವರು ಆ ವೇದಗಳನ್ನು ಅರ್ಥೈಸ್ಕೊಳ್ಬೇಕು ಅಂತಾದರೆ ಹೀಗೆ ಅರ್ಥೈಸಿಕೊಳ್ಳಿ, ಈ ಎಲ್ಲ ಸಮಸ್ಯೆಗಳು ಬರ್ತಾವೆ, ಆ ಸಮಸ್ಯೆಯಿಂದ ಹೊರಬರಬೇಕು ಅಂತಿದ್ದರೆ ಅದಕ್ಕಿರೋ ದಾರಿ ಇದು ಅಂತ ಹೇಳಿಕೊಂಡು ಕ್ರಮವನ್ನು ತೋರಿಸಿಕೊಟ್ರು. ಅದನ್ನೇ ಸೂತ್ರ ಸೂತ್ರ ಅಂತ ಕರೆಯೋದು. ಬ್ರಹ್ಮಸೂತ್ರ ಬ್ರಹ್ಮಸೂತ್ರ ಅಂತ ಹೇಳೋದು ಇದನ್ನು. ಬ್ರಹ್ಮ ಅಂದರೆ ಏನು? ಬ್ರಹ್ಮಸೂತ್ರ ಬ್ರಹ್ಮಸೂತ್ರ ಅಂತ ಉಂಟಲ್ಲ, ಬ್ರಹ್ಮ ಅಂದರೆ ವೇದ, ಬ್ರಹ್ಮ ಅಂದರೆ ವೇದ. ಬ್ರಹ್ಮ ಅಂತ ಹೇಳಿದರೆ ಆ ವೇದದ ಅರ್ಥನಾಗಿರತಕ್ಕಂಥ ಭಗವಂತ ಪರಬ್ರಹ್ಮ. ಬ್ರಹ್ಮ ಅಂದರೆ ಏನು? ಬ್ರಹ್ಮ ಅಂದರೆ ವೇದ ಒಂದರ್ಥ. ಬ್ರಹ್ಮ ಅಂತ ಹೇಳಿದರೆ ಪರಬ್ರಹ್ಮ. ಇದು ಬ್ರಹ್ಮಸೂತ್ರ. ಬ್ರಹ್ಮದಿಂದ ಪರಬ್ರಹ್ಮನನ್ನು ತಿಳ್ಕೊಳ್ಳಿಕ್ಕೆ ಇರತಕ್ಕಂತಹ ಸೂತ್ರಗಳೇ ಬ್ರಹ್ಮಸೂತ್ರಗಳು.
ಇವತ್ತು ನಾವು ಸೈನ್ಸು ಮ್ಯಾಥ್ಸಲ್ಲೆಲ್ಲ ಸಮಸ್ಯೆ ಬಂದರೆ ಏನು ಮಾಡ್ತೇವೆ? ಸೂತ್ರಗಳನ್ನು ಅಪ್ಲೈ ಮಾಡ್ಕೋತೇವೆ, ಸಮಸ್ಯೆಯನ್ನು ಪರಿಹರಿಸ್ಕೋತೇವೆ. ಇಂಥ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳೋದಕ್ಕೋಸ್ಕರವೇ ಆ ಸೂತ್ರಗಳು ಇರ್ತವೆ. ಸಮಸ್ಯೆ ಬಂದಾಗ ಸೂತ್ರಗಳನ್ನು ಏನು ಅನ್ವಯಿಸಿಕೊಂಡು ಗೊಂದಲವನ್ನು ಪರಿಹಾರ ಮಾಡಿಕೊಳ್ಬೇಕು. ಇಂತಹ ಒಂದು ಬಗೆಯನ್ನು ಮೊತ್ತ ಮೊದಲಾಗಿ ಜಗತ್ತಿಗೆ ತೋರಿಸಿಕೊಟ್ಟವರೇ ವೇದವ್ಯಾಸ ದೇವರು. ಇಂತಹ ಒಂದು ಕ್ರಮವನ್ನು ತೋರಿಸಿಕೊಟ್ಟವರೇ ವೇದವ್ಯಾಸ ದೇವರು. ಆದ್ದರಿಂದಲೇ ಸೂತ್ರ ಸೂತ್ರ ಅಂತ ಹೇಳಿದರೆ ಮೊದಲು ಬ್ರಹ್ಮಸೂತ್ರ. ಅದೇ ಈ ಬ್ರಹ್ಮಮೀಮಾಂಸಾ ಶಾಸ್ತ್ರ. ಓಂ ಧಾತು ಬ್ರಹ್ಮ ಜಿಜ್ಞಾಸ ಓಂ ಅಂತ ಪ್ರಾರಂಭ ಮಾಡಿಕೊಂಡು ಕೊನೆ ತನಕ ಇರತಕ್ಕಂಥ ನಾಲ್ಕು ಅಧ್ಯಾಯಗಳಲ್ಲಿ ಇರತಕ್ಕಂತಹ ಸೂತ್ರಗಳು ಬ್ರಹ್ಮಸೂತ್ರಗಳು. ಸೂತ್ರ ಅಂತ ಹೇಳಿದರೆ ಅದು ಅಲ್ಪಾಕ್ಷರ. ಅಲ್ಪಾಕ್ಷರಂ ಅಸಂದಿಗ್ಧಂ ಸಾರವದ್ ವಿಶ್ವತೋಮುಖಂ ಅಸ್ತೋಭಂ ಅನವದ್ಯಂಚ ಸೂತ್ರಂ ಸೂತ್ರೋ ವಿದೋ ವಿದುಹು. ಅದು ಇಷ್ಟಿಷ್ಟು ಉದ್ದ ಬಿಡಿಸಿ ಬಿಡಿಸಿರಲ್ಲ, ಸೂತ್ರ ಪ್ರಾಯದಲ್ಲಿರುತ್ತೆ ಅದು. ಸೂತ್ರ ಅಂತ ಅದು ಸಂಕ್ಷಿಪ್ತವಾಗಿರುತ್ತೆ. ಹೇಳಬೇಕಾದ ವಿಚಾರವನ್ನು ಎಷ್ಟು ಕಡಿಮೆ ಶಬ್ದಗಳಲ್ಲಿ ಹೇಳಲಿಕ್ಕೆ ಸಾಧ್ಯವೋ ಅಷ್ಟು ಕಡಿಮೆ ಶಬ್ದಗಳಲ್ಲಿ ಹೇಳಬೇಕು, ಅದು ಸೂತ್ರ. ಇದೇ ನಮಗೆ ಸಮಸ್ಯೆ ಆಗೋದು. ಆ ಸೂತ್ರಗಳ ಅರ್ಥ ಏನು? ಸೂತ್ರವನ್ನು ಬಿಡಿಸಬೇಕು ತಾನೇ ಮೊದಲು, ಆ ಸೂತ್ರದ ಅರ್ಥವನ್ನು ಬಿಡಿಸಬೇಕು. ಅನೇಕ ಮಂದಿ ಪ್ರಯತ್ನಪಟ್ಟರು. ಶ್ರೀಮದ್ ಆಚಾರ್ಯರು ಬರೋದಕ್ಕೆ ಮುಂಚೆ ಇಪ್ಪತ್ತೊಂದು ಭಾಷ್ಯಕಾರರು ಬಂದರು. ಅವರವರ ಮತಿಗೆ ಅನುಗುಣವಾಗಿ ಎಲ್ಲರೂ ಕೂಡ ಅದಕ್ಕೆ ಅರ್ಥವನ್ನು, ಆ ಸೂತ್ರಗಳನ್ನು ಬಿಡಿಸಿದರು. ಇಪ್ಪತ್ತ ಎರಡನೆಯವರಾಗಿ ಶ್ರೀಮದ್ ಆಚಾರ್ಯರ ಆಚಾರ್ಯರು ಬಂದರು. ಈ ತನಕ ಆ ಸೂತ್ರವನ್ನು ವಿಶ್ಲೇಷಿಸುವುದರಲ್ಲಿ ಆಗಿರುವ ತಪ್ಪುಗಳು ಏನು, ಅದು ಹಾಗಲ್ಲ ಹೀಗಲ್ಲ ಹೀಗಲ್ಲ ನೋಡಿ ಅಂತ ಹೇಳಿಕೊಂಡು ಸಾಮಾನ್ಯವಾಗಿ ಆ ಬೆಳವಣಿಗೆ ಹಂತದಲ್ಲಿ ಎಲ್ಲರೂ ಕೂಡ ಅದನ್ನು ಮಾಡಿಕೊಂಡು ಬಂದಿದ್ದಾರೆ. ಶ್ರೀಮದ್ ಆಚಾರ್ಯರು ಈ ತನಕ ಇರುವಂತಹ ಎಲ್ಲ ಭಾಷೆಗಳಲ್ಲಿಯೂ ಆಗಿರುವಂತಹ ಆ ಸೂತ್ರವನ್ನು ಅರ್ಥೈಸಿಕೊಳ್ಳುವಲ್ಲಿ ಆಗಿರತಕ್ಕಂತಹ ಆ ಎಡವಿದ್ದು ಎಲ್ಲಿ ಅನ್ನೋದನ್ನು ತೋರಿಸಿ ತೋರಿಸಿ ಆಚಾರ್ಯರು ಭಾಷ್ಯವನ್ನು ಬರೆದಿದ್ದಾರೆ.
ನಾಲ್ಕು ಗ್ರಂಥಗಳು. ಅವುಗಳಲ್ಲಿ ಆ ಭಾಷ್ಯವನ್ನು ರಚನೆ ಮಾಡಿದ ಮೇಲೆ ಶಿಷ್ಯರೆಲ್ಲ ಹೋಗಿ ಕೇಳಿಕೊಂಡರು, ನಮ್ಮ ಬುದ್ಧಿಯ ಮಟ್ಟ ಇನ್ನೂ ಸ್ವಲ್ಪ ಕಡಿಮೆ ಇದೆ, ಅಲ್ಲಿ ಕೊಟ್ಟಿರತಕ್ಕಂತಹ ಯುಕ್ತಿಗಳನ್ನು ನಮಗೆ ಬಹುಬೇಗವಾಗಿ ಅರ್ಥೈಸಿಕೊಳ್ಳೋದು ಸಾಧ್ಯ ಆಗ್ತಾ ಇಲ್ಲ, ಹಾಗಾಗಿ ಆ ಯುಕ್ತಿಗಳೆಲ್ಲ ಇನ್ನೂ ಸ್ಪಷ್ಟವಾಗಿರುವ ಹಾಗೆ ಇನ್ನೊಂದು ಗ್ರಂಥವನ್ನು ರಚನೆ ಮಾಡಿಕೊಡಿ. ಇತ್ಯರ್ಥಿತೋ ವ್ಯಧಾನ್ ಮಧ್ವಸ್ಸೋನು ವ್ಯಾಖ್ಯಾಂ ಸತಾಂ ಸುಧಾಂ ದುರ್ವಾದಿ ಗರ್ವಾದ್ರಿ ಪವಿಂ ಮಾಯಿಧ್ವಾಂತ ರವಿದ್ಯುತಿಂ. ಶಿಷ್ಯರು ಹೀಗೆ ಪ್ರಾರ್ಥನೆ ಮಾಡಿಕೊಂಡದ್ದಕ್ಕೆ ಆಚಾರ್ಯರು ಭಾಷ್ಯದ ರಚನೆಯಾದ ಬಳಿಕವೂ ಕೂಡ ಅನುವ್ಯಾಖ್ಯಾನ ಅನ್ನತಕ್ಕಂತಹ ಗ್ರಂಥವನ್ನು ರಚನೆ ಮಾಡಿದರು. ಸಜ್ಜನರಿಗೆ ಅದೇ ಸುಧೆ, ಸುಧಾ ಅಂದರೆ ಅಮೃತ, ಸಜ್ಜನರಿಗೆ ಅದೇ ಸತಾಂ ಸುಧಾಂ. ಆಚಾರ್ಯರು ಬ್ರಹ್ಮಸೂತ್ರಗಳನ್ನು ಹೇಗೆ ಅರ್ಥೈಸಿಕೊಳ್ಬೇಕು ಅಂತ ಇನ್ನೂ ಒಂದು ಕೃತಿಯನ್ನು ರಚನೆ ಮಾಡಿದರು, ಅದೇ ಅನುವ್ಯಾಖ್ಯಾನ. ಇವತ್ತು ನಾವು ಪ್ರವೃತ್ತಿ ಮಾಡ್ತಾ ಇರುವುದು ಆ ಅನುವ್ಯಾಖ್ಯಾನವನ್ನು ಅರ್ಥೈಸಿಕೊಳ್ಳಿಕ್ಕೆ. ಶ್ಲೋಕ ರೂಪದಲ್ಲಿ ಆ ಗ್ರಂಥ ಇದೆ, ಆ ಗ್ರಂಥವನ್ನು ಅರ್ಥೈಸಿಕೊಳ್ಳಿಕ್ಕೆ ನಾವಿವಾಗ ಹೊರಡ್ತಾ ಇದ್ದೇವೆ. ನಾರಾಯಣಂ ನಿಖಿಲ ಪೂರ್ಣ ಗುಣೈಕದೇಹಂ ನಿರ್ದೋಷಂ ಆಪ್ಯತಮಮಪಿ ಅಖಿಲೈಃ ಸುವಾಕ್ಯೈಃ ಅಸ್ಯೋದ್ಭವಾದಿದಂ ಅಶೇಷ ವಿಶೇಷತೋಪಿ ವಂದ್ಯಂ ಸದಾ ಪ್ರಿಯತಮಂ ಮಮ ಸನ್ನಮಾಮಿ. ನಮ್ಮ ಬುದ್ಧಿಯ ಮಟ್ಟ ಹೇಗಿದೆ, ಆ ಅನುವ್ಯಾಖ್ಯಾನವನ್ನು ಕೂಡ ಅರ್ಥೈಸಿಕೊಳ್ಳುವಲ್ಲಿ ಅಶಕ್ತರಾಗಿದ್ದೇವೆ. ನೇರವಾಗಿ ನಾವು ಅನುವ್ಯಾಖ್ಯಾನಕ್ಕೆ ಪ್ರವೇಶ ಮಾಡ್ತೇವೆ ನಮ್ಮ ಬುದ್ಧಿಯ ಮಟ್ಟದ ಹಿನ್ನೆಲೆಯಲ್ಲಿ ಅಂತಂದಾಗ ನಮ್ಗೆ ಅದು ಅರ್ಥವಾಗದೆ ಹೋಗುತ್ತೆ. ಯಾಕೆ ನಮ್ಮಲ್ಲಿ ಸಾಹಿತ್ಯ ಜ್ಞಾನ ಅಷ್ಟು ಕಡಿಮೆ ಇದೆ ಅಂತ ಅರ್ಥ. ಹಾಗಾಗಿ ನಮ್ಮ ಇಂತಹ ಮತಿ ವೈಕಲ್ಯವನ್ನು ಗಮನಿಸಿದ ಟೀಕಾರಾಯರು ಈ ಅನುವ್ಯಾಖ್ಯಾನಕ್ಕೆ ಹೇಗೆ ಅರ್ಥ ಮಾಡಬೇಕು ಅಂತ ಹೇಳಿಕೊಂಡು ನಾವಿವತ್ತು ಯಾವುದನ್ನು ಶ್ರೀಮನ್ ನ್ಯಾಯಸುಧಾ ಅಂತ ಕರೀತಾ ಇದ್ದೇವೆ, ಅಂತಹ ಗ್ರಂಥವನ್ನು ರಚನೆ ಮಾಡಿದರು. ಅದರ ಹಿನ್ನೆಲೆಯಲ್ಲಿ ನಾವಿವತ್ತು ಅನುವ್ಯಾಖ್ಯಾನವನ್ನು ಅರ್ಥೈಸಿಕೊಳ್ಳಿಕ್ಕೆ ಹೊರಡ್ತಾ ಇದ್ದೇವೆ. ಹಾಗಾಗಿ ಆ ಶ್ರೀಮನ್ ನ್ಯಾಯಸುಧೆಯ ಮಂಗಲಾಚರಣೆಯೊಂದಿಗೆ ಇವತ್ತಿನ ಶ್ಲೋಕವನ್ನು ನಾವು ಇವತ್ತಿನ ಪಾಠವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಆ ಶ್ಲೋಕ ಹೀಗಿದೆ: ಶ್ರಿಯಃಪತ್ಯೇ ನಿತ್ಯಾಗಣಿತ ಗುಣಮಾಣಿಕ್ಯ ವಿಶದ ಪ್ರಭಾಜಾಲೋಲ್ಲಾಸೋಪಹತ ಸಕಲಾವದ್ಯ ತಮಸೆ ಜಗಜ್ಜನ್ಮಸ್ಥೇಮ ಪ್ರಲಯ ರಚನಾಶೀಲ ವಪುಷೇ ನಮೋಶೇಷಾಂನಾಯ ಸ್ಮೃತಿ ಹೃದಯ ದೀಪ್ತಾಯ ಹರಯೇ.
ಶ್ರೀಯಪತ್ಯೇ ಹರಯೇ ನಮಃ. ಶ್ರೀಪತಿಯಾಗಿರುವ ಹರಿಗೆ, ಶ್ರೀಹರಿಗೆ ನಮಸ್ಕಾರ. ಯಾವುದೇ ಗ್ರಂಥ, ಯಾವುದೇ ಒಳ್ಳೆಯ ಕೆಲಸ ಪ್ರಾರಂಭ ಮಾಡುವಾಗ ವಿಘ್ನಗಳು ಬರುವುದು ಸಹಜ. ಶ್ರೇಯಾಂಸಿ ಬಹುವಿಘ್ನಾನಿ ಅಂತ ಮಾತು. ಹಾಗಾಗಿ ಕೆಲಸ ಕೈ ಹಾಕಿರ್ತೇವೆ, ವಿಘ್ನ ಬಂದು ನಡುವೆ ನಿಂತು ಹೋಯಿತು, ನಮ್ಮ ಪ್ರವೃತ್ತಿಯೆಲ್ಲ ವ್ಯರ್ಥ ಆಗತ್ತೆ. ಹಾಗಾಗಬಾರದು ಅನ್ನೋದು ನಮ್ಮೆಲ್ಲರ ಬಯಕೆ. ಹಾಗಾಗಬಾರದು ಇದ್ದರೆ ಒಂಚೂರು ಪೂರ್ವ ತಯಾರಿ ಇರಲಿ, ಪೂರ್ವ ತಯಾರಿ ಇರಲಿ. ಏನು, ಯಾವ ಬರಬಹುದಾದ ವಿಘ್ನಗಳನ್ನು ಪರಿಹರಿಸುವ ಸಮರ್ಥರಾಗಿರುವ ವ್ಯಕ್ತಿಗಳು ಯಾರಿರ್ತಾರಲ್ಲ ಅವರಿಗೊಂದು ನಮಸ್ಕಾರ ಮಾಡಿ. ಅವರ ಅನುಗ್ರಹ ಇತ್ತು ಅಂತಂದರೆ ಆ ಸಮಸ್ಯೆಗಳೆಲ್ಲ ದೂರ ಆಗ್ತಾವೆ. ಅದನ್ನು ಮಾಡಿ. ಇದನ್ನೇ ಮಂಗಳಾಚರಣೆ ಅಂತ ಕರೆಯೋದು. ಅಂತಹ ಭಗವಂತನಿಗೆ ನಮಸ್ಕರಿಸಿ ಮಂಗಳಾಚರಣೆ ಮಾಡಿ ನಾವು ಮಾಡಲಿಕ್ಕೆ ಏನೊಂದು ಕೆಲಸ ಮಾಡಲಿಕ್ಕೆ ಹೊರಟಿದ್ದೇವೆ, ಅದು ನಿರ್ವಿಘ್ನವಾಗಿ ಪರಿಸಮಾಪ್ತ ಆಗುವಂತೆ ಮಾಡು ಭಗವಂತ ಅಂತ ಹೇಳಿಕೊಂಡು ಭಗವಂತನಿಗೆ ನಮಸ್ಕರಿಸಿ ಅವನ ಅನುಗ್ರಹವನ್ನು ಪಡ್ಕೊಂಡು ಮುಂದುವರಿತೇವೆ. ಇದು ಎಲ್ಲೆಡೆ ಧಾರ್ಮಿಕರಲ್ಲಿ, ಆಧ್ಯಾತ್ಮಿಕರಲ್ಲಿ ಇರತಕ್ಕಂತಹ ಸಂಪ್ರದಾಯ. ಆ ಹಿನ್ನೆಲೆಯಲ್ಲಿ ಟೀಕಾರಾಯರು ಕೂಡ ಮಂಗಲಾಚರಣೆ ಮಾಡ್ತಾ ಇದ್ದಾರೆ. ಶ್ರೀಯಪ್ಪತ್ಯೇ ಹರಯೇ ನಮಃ, ಶ್ರೀಪತಿಯಾಗಿರುವಂತಹ ಹರಿಗೆ ನಮಸ್ಕಾರ. ಯಾರು ಹರಿ ಅಂತಂದರೆ ನಿತ್ಯಾಗಣಿತ ಗುಣಮಾಣಿಕ್ಯ ವಿಷದ ಪ್ರಭಾಜಾಲೋಲ್ಲಾಸೋಪಹತ ಸಕಲಾವದ್ಯ ತಮಸೆ. ಅನಂತ ಕಲ್ಯಾಣ ಗುಣ ಪರಿಪೂರ್ಣನಿದ್ದಾನೆ. ಇದು ಯಾವತ್ತೂ ಒಂದು ದಿವಸ ಅಲ್ಲ, ನಿತ್ಯದಲ್ಲಿಯೂ ಅಗಣಿತವಾದ ಗುಣಗಳು. ಗುಣ ಇದೆ ಆದ್ದರಿಂದಲೇನೆ, ಅದು ನಿತ್ಯದಲ್ಲಿಯೂ ಇದೆ ಆದ್ದರಿಂದಲೇನೆ, ಗುಣ ಸ್ವರೂಪನೇ ಆಗಿದ್ದಾನೆ ಆದ್ದರಿಂದಲೇನೆ ಅಲ್ಲಿ ದೋಷಕ್ಕೆ ಎಡೆಯೇ ಇಲ್ಲ. ಗುಣ ಪರಿಪೂರ್ಣನಿದ್ದಾನೆ, ದೋಷದ ಲೇಷವೂ ಅಲ್ಲಿ ಇಲ್ಲ. ಸೂರ್ಯನಲ್ಲಿಯೇ ಕತ್ತಲೆ ಇರುವುದು ಸಾಧ್ಯವೇ? ಬೆಳಕಿನ ಮುದ್ದೆಯಲ್ಲಿ ಕತ್ತಲಿರೋದು ಸಾಧ್ಯ ಇಲ್ಲ. ಸೂರ್ಯನಲ್ಲಿಯೂ ಬೇಕಾದರೆ ಇದ್ರೂ ಇದ್ದೀತೋ ಏನೋ, ಆದರೆ ಇವನಲ್ಲಿ ಮಾತ್ರ ಇಲ್ಲೇ ಇಲ್ಲ. ಬೆಳಕಿನ ಮುದ್ದೆಯೇ ಆದಲ್ಲಿ ಕತ್ತಲೆಗೆ ಎಡೆಯೇ ಇಲ್ಲ. ಹಾಗೆ ಇವನು ಅಗಣಿತ ಗುಣ ಮಾ ಗುಣಗಳನ್ನು ಮಾಣಿಕ್ಯ ಅಂತ ಇಟ್ಟುಕೊಳ್ಳಿ, ಅದರ ಸಹಜವಾದ ಪ್ರಭೆಯಿಂದ ಕತ್ತಲು ದೂರ ಆಗತ್ತೆ. ಅದರಂತೆ ಗುಣ ಪರಿಪೂರ್ಣನಿದ್ದಾನೆ, ಆದ್ದರಿಂದ ದೋಷದ ಲೇಷಕ್ಕೂ ಅಲ್ಲಿ ಎಡೆಯಿಲ್ಲ.
ಭಗವಂತ ಜಗಜ್ಜನ್ಮ ಸ್ಥೇಮ ಪ್ರಳಯ ರಚನಾಶೀಲ ವಪುಷೇ, ಈ ಜಗತ್ತಿನ ಸೃಷ್ಟಿಯಾದ್ಯಷ್ಟಕಗಳನ್ನು ನಡೆಸ್ತಾ ಇರುವವನು ಅವನು. ಸೃಷ್ಟಿ ಸ್ಥಿತಿಶ್ಚ ಸಂಹಾರ ನಿಯತಿರ್ಜ್ಞಾನಮಾವೃತಿ ಬಂಧ ಮೋಕ್ಷೌ ಚ ಪುರುಷಾದ್ ಯಸ್ಮಾತ್ ಸ ಹರಿರೇಕರಾಟ್. ಇದು ಅವನ ಸ್ವಭಾವವೇ ಆಗಿ ಹೋಗಿದೆ. ಯಾಕೋಸ್ಕರ ಮಾಡ್ತಾ ಇದ್ದಾನೆ? ಏನು ಅವನಿಗೆ ಪ್ರಯೋಜನ? ಅವನಿಗೆ ಯಾವ ಪ್ರಯೋಜನವೂ ಇಲ್ಲ. ಪ್ರಯೋಜನ ಇರುವುದು ಹೌದಾದರೆ ಅದು ನಮಗಷ್ಟೇ. ಅವನು ಹೀಗೆಂದು ನೀವು ಅವನ ಗುಣಗಳನ್ನು ಹೇಗೆ ಹೇಳಿದಿರಿ? ಶಾಸ್ತ್ರಗಳು ಹಾಗೆ ಹೇಳ್ತಾ ಇದ್ದಾವೆ. ಅಶೇಷ ಆಮ್ನಾಯ ಸ್ಮೃತಿ ಹೃದಯ ದೀಪ್ತಾಯ, ಸಕಲ ಸಚ್ಛಾಸ್ತ್ರಗಳನ್ನು ನೀವು ತೆರೆದು ನೋಡಿದ್ರಿ ಅಂತಂದರೆ ಆಳಕ್ಕಿಳಿಬೇಕು, ಮೇಲ್ನೋಟಕ್ಕೆ ನೋಡಿದರೆ ನಿಮ್ಗೆ ಬೇರೆಯೇ ಕಾಣುತ್ತೆ. ಅಶೇಷ ಆಮ್ನಾಯ ಸ್ಮೃತಿ ಹೃದಯ ದೀಪ್ತಾಯ, ಒಳಹೊಕ್ಕರೆ ಭಗವಂತ ಕಾಣ್ತಾನೆ. ಸಮುದ್ರದಲ್ಲಿ ಗುರುಗಳಂತ ಇದ್ರು, ಸಮುದ್ರದಲ್ಲಿ ಮೇಲೆ ಮೇಲೆ ನೀವು ಈಜುತ್ತಾ ಇದ್ದರೆ ಉಪ್ಪು ನೀರನ್ನಷ್ಟೇ ಕುಡಿತೀರಿ, ಸಮುದ್ರದ ಆಳಕ್ಕೆ ಇಳಿದರೆ ರತ್ನಗಳು ಸಿಗ್ತವೆ. ಹಾಗೆ ಅಶೇಷ ಆಮ್ನಾಯ ಸ್ಮೃತಿ ಹೃದಯ ದೀಪ್ತಾಯ ಹರಯೇ ನಮಃ. ಒಳಕ್ಕಿಳಿದಿವಿ ಅಂತಂದರೆ ಆ ಭಗವಂತ ಕಾಣ್ತಾನೆ. ಅಂತಹ ಭಗವಂತನಿಗೆ ನಮಸ್ಕಾರ ಅಂತ ಹೇಳಿಕೊಂಡು ಟೀಕಾರಾಯರು ತಮ್ಮ ಗ್ರಂಥದ ಅನುವ್ಯಾಖ್ಯಾನವನ್ನು ಅರ್ಥೈಸಿಕೊಳ್ಳಲಿಕ್ಕೆ, ವಿವರಿಸಲಿಕ್ಕೆ ಹೊರಡುವ ಪ್ರಾರಂಭದಲ್ಲಿ ಯಾವ ಗ್ರಂಥ ಶ್ಲೋಕ ಅದು? ನಾರಾಯಣಂ ನಿಖಿಲಪೂರ್ಣ ಗುಣೈಕದೇಹಂ ನಿರ್ದೋಷಂ ಆಪ್ಯತಮಮಪಿ ಅಖಿಲೈಃ ಸುವಾಕ್ಯೈಃ ಅಸ್ಯ ಉದ್ಭವಾದಿದಂ ಅಶೇಷ ವಿಶೇಷತೋಪಿ ವಂದ್ಯಂ ಸದಾ ಪ್ರಿಯತಮಂ ಮಮ ಸನ್ನಮಾಮಿ ಅನ್ನುವಂತಹ ಸಜ್ಜನರ ಸುಧೆಯಾಗಿರತಕ್ಕಂತಹ ಅನುವ್ಯಾಖ್ಯಾನ. ಆ ಗ್ರಂಥವನ್ನು ನಾವು ಅರ್ಥೈಸಿಕೊಳ್ಳಿಕ್ಕೆ ಹೊರಡ್ತಾ ಇದ್ದೇವೆ. ಅರ್ಥೈಸಿಕೊಳ್ಳಿಕ್ಕೆ ನಮಗೆ ನೇರವಾಗಿ ಸಾಧ್ಯ ಇಲ್ಲ, ಟೀಕಾರಾಯರ ಅನುಗ್ರಹ ಬೇಕು. ಅದಕ್ಕೋಸ್ಕರ ಟೀಕಾರಾಯರ ವಾಕ್ಯದ ಮೂಲಕ ಅದನ್ನು ಅರ್ಥೈಸಿಕೊಳ್ಳಲಿಕ್ಕೆ ಹೊರಡುವಾಗ ಟೀಕಾರಾಯರು ಮಾಡಿರತಕ್ಕಂತಹ ಮೊತ್ತ ಮೊದಲನೆಯ ಮಂಗಳಾಚರಣೆಯ ಪದ್ಯ ಅದನ್ನು ಇವತ್ತು ನಾವು ನೋಡಿದ್ದೇವೆ. ಕೃಷ್ಣಾರ್ಪಿತಮಸ್ತು.